ನೇಹಾ ಹಿರೇಮಠ ಎಂಬ ವಿದ್ಯಾರ್ಥಿನಿಯನ್ನು ಕೊಲೆ ಮಾಡಿರುವ ಆರೋಪಿಯನ್ನು ಎನ್ಕೌಂಟರ್ ಮಾಡಬೇಕೆಂದು ಜೇವರ್ಗಿ ತಾಲೂಕಿನ ಶ್ರೀರಾಮ ಸೈನ್ಯ ಅಧ್ಯಕ್ಷರಾದ ಮಲ್ಕಣ್ಣ ಎಸ್ ಪೂಜಾರಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಫಯಾಜ್ ಮಾಡಿರುವಂತ ಒಂದು ಕೃತ್ಯಕ್ಕೆ ಅವ್ರನ್ನ ಯಾವುದೇ ಶಿಕ್ಷೆ ಗೌರ್ಮೆಂಟ್ ಮಾಡ್ತಾ ಇಲ್ಲ ಅಂದ್ರೂ ಇವತ್ತಿನ ದಿನ ಎಲ್ಲರೂ ಶೂಟ್ ಔಟ್ ಮಾಡಂತ ಹೇಳ್ತಾ ಇದ್ದಾರೆ, ಪ್ರತಿಯೊಬ್ರು ಹೇಳ್ತಾ ಇದ್ದಾರೆ. ಅಂದ್ರೂ ವೋಟ್ ಬ್ಯಾಂಕ್ಗೋಸ್ಕರ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ ಇವತ್ತು, ತಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಅವ್ರಿಗೆ ರಕ್ಷಣೆ ಕೊಡ್ತಾ ಇದೆ. ಇವತ್ತು ಕಾನೂನಾತ್ಮಕವಾಗಿನೂ ಯಾವುದೇ ಒಂದು ಸಹಕಾರ ಮಾಡ್ತಾ ಇಲ್ಲ. ಇವತ್ತು ಅವ್ರ ತಂದೆ ತಾಯಿ ಕೂಡ ಬಿಕ್ಕಿ ಬಿಕ್ಕಿ ಹೇಳ್ತಾ ಇದ್ದಾರೆ. ಪ್ರೆಸೆಂಟ್ ಕಾಂಗ್ರೆಸ್ ಕಾರ್ಪೊರೇಟರ್ ಕೂಡ ಅವರು, ಆದ್ರೂ ಕೂಡ ಯಾವುದೇ ಒಂದು
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೇಹಳ ಹತ್ಯೆ ಮಾಡಿದ ಫಯಾಜ್ಗೆ ಗಲ್ಲಿಗೆ ಹಾಕ್ಲೇಬೇಕು, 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 ಹಾಕ್ಲೇಬೇಕು. ಜಿಹಾದಿ ಫಯಾಜ್ಗೆ ಗಲ್ಲಿಗೆ ಹಾಕ್ಲೇಬೇಕು, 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 ಹಾಕ್ಲೇಬೇಕು. ನೇಹಳ ಹತ್ಯೆ ಮಾಡಿದ ಜಿಹಾದಿಗೆ, ನೇಹಳ ಹತ್ಯೆ ಮಾಡಿದ ಜಿಹಾದಿ ಫಯಾಜ್ಗೆ, ನೇಹಳ ಹತ್ಯೆ ಮಾಡಿದ ಜಿಹಾದ್ ಫಯಾಜ್ಗೆ ಗಲ್ಲಿಗೆ ಹಾಕ್ಲೇಬೇಕು, ಹಾಕ್ಲೇಬೇಕು, ಜಿಹಾದಿ ಫಯಾಜ್ಗೆ ಗಲ್ಲಿಗೆ ಹಾಕ್ಲೇಬೇಕು, ಹಾಕ್ಲೇಬೇಕು, ಭಾರತ್ ಮಾತಾ ಕಿ ಜಿಹಾದಿ ಫಯಾಜ್ಗೆ, ಜಿಹಾದಿ ಫಯಾಜ್ಗೆ. ಉದ್ದೇಶಿಸಿ ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ಆತ್ಮೀಯ ಸಹೋದರರಿಗೆ ಧನ್ಯವಾದಗಳು. ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದೆ. ಭಾರತ ದೇಶದಲ್ಲಿ ಹೆಣ್ಣು ಅಂದರೆ ಪೂಜನೀಯ ಭಾವದಿಂದ ಕಾಣುವಂತಹ ಸಮಾಜ ಭಾರತ ದೇಶ. ಭಾರತ ದೇಶದಲ್ಲಿ ಹೆಣ್ಣಿಗೆ ಸ್ತ್ರೀ ಸ್ಥಾನ ಅನ್ನುವಂತಹದ್ದು ದೇವತಾ ಸ್ಥಾನ ರೂಪದಲ್ಲಿ ನಾವೆಲ್ಲರೂ ಕಾಣ್ತೇವೆ. ಈ ದೇಶದ ಹೋರಾಟಗಾರರು ಯಾವ ಕನಸನ್ನು ಕಂಡಿದ್ರೋ ಭಾರತ ರಾಮರಾಜ್ಯವಾಗಬೇಕು, ಮಧ್ಯರಾತ್ರಿಯಲ್ಲಿ ಒಂದು ಹೆಣ್ಣು ನಿರ್ಭೀತವಾಗಿ ಯಾವಾಗ ಓಡಾಡುತ್ತಾವೋ ಅವಾಗ ಭಾರತ ದೇಶ ರಾಮರಾಜ್ಯ ಅಂತ ಹೇಳಿ. ಕರ್ನಾಟಕ ರಾಜ್ಯದಲ್ಲಿ ಹಾಡು ಹಗಲಲ್ಲೇ ಕೊಲೆಗಳಾಗ್ತಾ ಇದ್ದಾವೆ. ಇವತ್ತು ಶ್ರೀರಾಮ ಸೇನೆ ಹೋರಾಟವನ್ನ ಕೈಗೆತ್ತಿಕೊಂಡಿದ್ದೇವೆ. ಹೋರಾಟ ಯಾವುದೋ ಸಂಘಟನೆಗೆ ಮತ್ತು
ಇದು ಸ್ವಲ್ಪ ನನಗೆ ಮೆಮೊರಂಡಮ್ ಕೊಟ್ಬಿಡ್ರಿ, ಮತ್ತೆ ನೀವು ಫಾರ್ಮಾಲಿಟಿ ಮಾಡ್ಕೊಂಡು ನಾನು
ಅಬ್ಸರ್ವರ್ ಬಂದಾರ, ಎಲೆಕ್ಷನ್ ಅಬ್ಸರ್ವರ್ ಬಂದಾರ, ಅದಕ್ಕೆ ಅಲ್ಲಿ ಹೊಂಟೀವಿ.
ಮತ್ತೆ
ಪೇಪರ್ದವ್ರು ಇದು ಸರ್ ಗೌಡ್ರು.